ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಕೊಲೆಸ್ಟ್ರಾಲ್, ಈ ಒಂದು ಕೆಟ್ಟ ಕೊಲೆಸ್ಟ್ರಾಲ್ನ ಕರಗಿಸ್ತಕ್ಕಂಥ ಮನೆಮದ್ದುಗಳನ್ನು ನೋಡೋಣ. ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, ಆಮೇಲೆ ಅದನ್ನೇ ಎಲ್ ಡಿ ಎಲ್ ಅಂತ ಕರೀತಾರೆ, low density lipoprotein, very low density lipoprotein, ಇವೆಲ್ಲವನ್ನು ಸೇರಿದರೆ ಕೆಟ್ಟ ಕೊಬ್ಬಿನ ಅಂಶ ಅಂತ ಕರೆದು ಬಿಡ್ಬೋದು ಒಂದೇ ಭಾಷೆಯಲ್ಲಿ. ಅದೆಲ್ಲವನ್ನು ನಾವು ಕರಗಿಸ್ಲಿಕ್ಕೆ, ಸಹಜ ಸ್ಥಿತಿಗೆ ತರಲಿಕ್ಕೆ, ಆಮೇಲೆ ಬ್ಯಾಲೆನ್ಸಿಂಗ್ ಸ್ಟೇಜ್ ಇರಬೇಕು, ಅದು ಹೆಚ್ಚು ಇರಬಾರ್ದು, ಕಮ್ಮಿನೂ ಇರಬಾರ್ದು. ಆ ಅವಸ್ಥೆಗೆ ತರಲಿಕ್ಕೆ ಕೆಲವೊಂದಿಷ್ಟು ಮನೆಮದ್ದುಗಳಿದಾವೆ. ಅದನ್ನು ತೆಗೆದುಕೊಂಡ್ರೆ ಸಹಜವಾಗಿ ನಮ್ಮ ಕೆಟ್ಟ ಕೊಬ್ಬಿನ ಅಂಶ, ಕೊಲೆಸ್ಟ್ರಾಲ್ ಅಂಶ ಕರಗುತ್ತೆ, ಸಹಜ ಸ್ಥಿತಿಗೆ ಬರ್ತದೆ. ಅದಕ್ಕಾಗಿ ನಾವು ರಾಸಾಯನಿಕ ಔಷಧಿನ ತೆಗೆದುಕೊಂಡ್ರೆ ತುಂಬ ಸೈಡ್ ಎಫೆಕ್ಟ್ ಆಗ್ತವೆ. ನೀವು ತೆಗೆದುಕೊಳ್ತಕ್ಕಂಥ ರಾಸಾಯನಿಕ ಔಷಧಿಗಳನ್ನು ನೀವು ಯು ಗೂಗಲ್ಗೆ ಹಾಕಿ ಸರ್ಚ್ ಮಾಡಿ ಅದರಲ್ಲಿನ ಸೈಡ್ ಎಫೆಕ್ಟ್ ಏನಿದಾವೆ ಅಂಥೇಳಿ ಅವಾಗ ಗೊತ್ತಾಗುತ್ತೆ ನಿಮಗೆ. ಕಿಡ್ನಿಗೆ, ಲಿವರ್ಗೆ, ಮೆದುಳಿಗೆ, ಹೃದಯಕ್ಕೆ ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಅಂಥೇಳಿ. ಅದಕ್ಕಾಗಿ ಕೆಟ್ಟ ಆ ಒಂದು ಕೊಲೆಸ್ಟ್ರಾಲ್ನ ಕರಗಿಸ್ಲಿಕ್ಕೆ ನಾವೇನು ಮಾಡಬೇಕು, ಮುಖ್ಯವಾಗಿ ಲಿವರ್ನ ಕ್ರಿಯಾಶೀಲವಾಗಿ ಇಟ್ಕೋಬೇಕು. ಲಿವರ್ ಸ್ವಚ್ಛವಾಗಿದ್ದರೆ ಇಂಥ ಸಮಸ್ಯೆಗಳೇ ಬರೋದಿಲ್ಲ. ಲಿವರ್ ಪ್ರೊಫೈಲ್ ಚೆನ್ನಾಗಿದ್ದರೆ lipid profile hundred percent balance ಇರ್ತದೆ. ಅದಕ್ಕಾಗಿ ಲಿವರ್ ಮತ್ತು ಲಿಪಿಡ್ ಪ್ರೊಫೈಲ್ ಅಂತ ಏನು ಹೇಳ್ತಾರೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ, ಅದನ್ನು ಸರಿ ಮಾಡುವ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಮನೆಮದ್ದುಗಳನ್ನು ನೋಡೋಣ. ಈ ಸಮಸ್ಯೆಯನ್ನು ಇಪ್ಪತ್ತೊಂದು ದಿನದಲ್ಲಿ ಮ್ಯಾಕ್ಸಿಮಮ್ ನಾವು ಸರಿ ಮಾಡ್ಕೊಳ್ಬೋದು. ಇಪ್ಪತ್ತೊಂದು ದಿವಸದಲ್ಲಿ ಸಾಯೋವರೆಗೂ ಮೆಡಿಸಿನ್ ತಗೋ ಅಂತ ಹೇಳ್ತಾರೆ ಡಾಕ್ಟ್ರುಗಳು, ಮತ್ತು ಇಪ್ಪತ್ತೊಂದು ದಿವಸದಲ್ಲಿ ಸರಿ ಮಾಡ್ಕೋಬೋದು ಅಂತ ಹೇಳ್ತಿದಾರಲ್ಲ, ಇದು ಹೇಗೆ ಸರಿ ಹೇಳ್ತಿದಾರಾ ಅಥವಾ ಇವರು ಫೇಕಾ ಅನ್ನೋ ವಿಚಾರವನ್ನು ನೀವು ಮನಸ್ಸಿನಲ್ಲಿ ನಿಮಗೆ ಬಂದು ಕೆಲವೊಬ್ಬರಲ್ಲಿ ಬರ್ತಿರ್ಬೋದು. ಪ್ರಾಕ್ಟಿಕಲಾಗಿ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಪ್ರತಿಶತ ಪ್ರತಿಶತ ಎಂಬತ್ತರಷ್ಟು ಜನರಿಗೆ ಇಪ್ಪತ್ತೊಂದು ದಿವಸದಲ್ಲೇ ಅದ್ಭುತ ರಿಸಲ್ಟ್ ಕಾಣ್ತಾರೆ. ಕೆಲವರು ಅದರಲ್ಲಿ ಎಂಬತ್ತರಷ್ಟು ಜನರಲ್ಲಿ ಕೆಲವರಿಗೆ ಫಿಫ್ಟಿ ಪರ್ಸೆಂಟ್ ಬರ್ಬೋದು, ಸಿಕ್ಸ್ಟಿ ಪರ್ಸೆಂಟ್ ಬರ್ಬೋದು, seventy percent, eighty percent, hundred percent result ಬರ್ಬೋದು. ಅದಾದ ಮೇಲೆ ರಿಸಲ್ಟ್ ಅದು ಸ್ಟಾರ್ಟ್ ಆಯ್ತಲ್ಲ, ಕೆಲವರು ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ವರೆಗೂ ಅದನ್ನು ಮತ್ತೆ ಮಾಡಲಿಕ್ಕಾಗಿ ಇನ್ನೊಂದಿಷ್ಟು ಬೇರೆ ಬೇರೆ ಮೆಥಡ್ಗಳನ್ನು ಹೇಳ್ತೀನಿ. ಅದನ್ನೊಂದು ಮೂರ್ನಾಲ್ಕು ತಿಂಗಳು ಮಾಡಿದರೆ ಆಯಿತು. ಅದ್ರ ಏನು ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಇದೆಲ್ಲ ಹೇಳ್ತೇನೆ. ಇಪ್ಪತ್ತೊಂದು ದಿನ ನಾವೇನು ಮಾಡಬೇಕು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸೇವಿಸಬೇಕು. ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳು, ಬೇರೆ ಏನೂ ಸೇವನೆ ಮಾಡುವ ಹಾಗಿಲ್ಲ. ಬೇಯಿಸಿದ ಆಹಾರ ಸೇವನೆ ಮಾಡುವ ಹಾಗಿಲ್ಲ.
ಹಸಿ ತರಕಾರಿ, ಹಸಿ ಸೊಪ್ಪು, ಹಣ್ಣು, ಮೊಳಕೆ ಕಾಳು. ಕೆಲವೊಬ್ರಿಗೆ ವಿಪರೀತವಾಗಿ ಅಸಿಡಿಟಿ, ಗ್ಯಾಸ್ಟ್ರಿಕ್ ಇದ್ದರೆ ಜೀರ್ಣಿಸ್ಕೊಳ್ಳಿಕ್ಕೆ ಆಗದೆ ಇದ್ದರೆ ಅಂಥವರು ಮೊಳಕೆ ಕಾಳುಗಳನ್ನು ಸ್ಟೀಮ್ ಮಾಡಿ ತಿನ್ನಬೇಕು. ಸೊಪ್ಪು ತರಕಾರಿ ತಿಂದರೆ ನಡೀತದೆ ಕೆಲವು ಜನರಿಗೆ, ಮೊಳಕೆ ಕಾಳು ತಿಂದರೆ ಹೀ ಇದು ಗ್ಯಾಸ್ಟ್ರಿಕ್ ಆಗ್ತಾ ಇರ್ತದೆ, ಅಂಥದ್ದನ್ನು ಸ್ಟೀಮ್ ಮಾಡಿ ತಿನ್ನಬಹುದು. ಸೊಪ್ಪು ತರಕಾರಿ ಹಾಗೆ ಹಣ್ಣುಗಳನ್ನ ಹಣ್ಣುಗಳಂತೂ ಬೇಯಿಸ್ಲಿಕ್ಕಾಗೋದಿಲ್ಲ, ಅವನು ಹಾಗೆ ತಿನ್ಬೋದು. ಹೀಗಿಷ್ಟು ಮಾಡಿದ್ರೆ ಇಪ್ಪತ್ತೊಂದು ದಿವಸ ಮಾಡಿ ನೋಡಿ. ಹಣ್ಣುಗಳಿಂದ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಅಥವಾ ಹಾಗೆ ತಿನ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಸಿಹಿ ಮತ್ತು ಹುಳಿ ಹಣ್ಣುಗಳನ್ನು ಒಟ್ಟಿಗೆ ತಿನ್ನಬೇಡಿ. ಒಂದು ಸರಿ ಒಂದು ಹಣ್ಣನ್ನು ಪರಿಪೂರ್ಣ ತಿನ್ನಿ, ಒಂದು ಥರದ ಹಣ್ಣನ್ನು ಒಂದು ಸರಿ ತಿನ್ನೋದು. ಈಗ ಪಪ್ಪಾಯಿ ತಿಂದರೆ ಹೊಟ್ಟೆ ತುಂಬ ಪಪ್ಪಾಯಿನೇ ತಿನ್ನೋದು, ಸೇಬು ತಿಂದರೆ ಹೊಟ್ಟೆ ತುಂಬ ಸೇಬೆ ತಿನ್ನೋದು, ಪೈನಾಪಲ್ ತಿಂದರೆ ಪೈನಾಪಲ್ಲೇ ಹೊಟ್ಟೆ ತುಂಬ ತಿನ್ನೋದು, ಬಾಳೆಹಣ್ಣು ತಿಂದರೆ ಬಾಳೆಹಣ್ಣೆ ಹೊಟ್ಟೆ ತುಂಬ ತಿನ್ನೋದು. ಹೀಗೆ ಒಂದು ಒಂದು ಸರಿ ಒಂದೇ ಹಣ್ಣು. ಮತ್ತು ತರಕಾರಿನೂ ತರಕಾರಿನೂ ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ನೀವು, ಏನು ತೊಂದರೆ ಇಲ್ಲ. ಸೊಪ್ಪುಗಳನ್ನು ಪಚಡಿ ಮಾಡ್ಕೊಂಡು ತಿನ್ಬೋದು. ಎಲ್ಲ ತರಕಾರಿ ಸೊಪ್ಪುಗಳನ್ನು ಹೆಚ್ಚಿ ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ಸ್ವಲ್ಪ ಸೈಂಧವ ಲವಣವನ್ನು ಹಾಕಿದರೆ ಅದ್ಭುತ ಪಚಡಿ ಆಗ್ತದೆ. ಅದನ್ನು ಮಾಡ್ಕೊಂಡು ತಿನ್ನೋದು. ಸ್ವಲ್ಪ ಸೈಂಧವ ಲವಣ ಹಾಕ್ಬೇಕು, ಜಾಸ್ತಿ ಉಪ್ಪು ಹಾಕಬಾರ್ದು. ಮತ್ತೆ ಹೀಗೆ ತರಕಾರಿಗಳದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಬೇಕಾರೆ. ಹೀಗೆ ಮಾಡಿ ಇದಿಷ್ಟು ಇಪ್ಪತ್ತೊಂದು ದಿವಸ ನೀವು ಮಾಡಿ ನೋಡಿ, ಅದ್ಭುತ ಪರಿವರ್ತನೆಗಳು ಬರ್ತವೆ, ಅದ್ಭುತ ಪರಿವರ್ತನೆಗಳು. ಅದರಲ್ಲೂ ಸೋರೆಕಾಯಿ, ಬೂದು ಕುಂಬಳಕಾಯಿ ಹೆಚ್ಚಾಗಿ ನೀವು ಸೇವನೆ ಮಾಡಿ. ಸೋರೆಕಾಯಿ ಮತ್ತು ಬೂದು ಕುಂಬಳಕಾಯಿನ ನೀವು ತಿನ್ಲಿಕ್ಕಾಗದರೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡೀರಿ. ಮೂರು ಜ್ಯೂಸು ಕಂಪಲ್ಸರಿ. ಬೆಳಗ್ಗೆ ಒಂದು ಜ್ಯೂಸು, ಮಧ್ಯಾಹ್ನ ಒಂದು ಜ್ಯೂಸು, ಸಾಯಂಕಾಲ ಒಂದು ಜ್ಯೂಸು. ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಮಧ್ಯಾಹ್ನ ಬೂದು ಕುಂಬಳಕಾಯಿ ಜ್ಯೂಸು, ಸಾಯಂಕಾಲ ಸೋರೆಕಾಯಿ ಜ್ಯೂಸು. ಹೀಗೆ ಬಳಸ್ಬೋದು. ಏನಾದರೂ ನಡೀತದೆ ಏರ್ಪೇರಾದರೂ. ಒಟ್ಟಿನಲ್ಲಿ ಒಂದು ಟೈಮಲ್ಲಿ ಒಂದು ಇದನ್ನು ಬಳಸ್ತಾ, ಈ ಜ್ಯೂಸ್ಗಳನ್ನು ಬಳಸ್ತಾ, ಸೊಪ್ಪು ತರಕಾರಿಗಳನ್ನು, ಹಣ್ಣುಗಳನ್ನು ಸರಿಯಾಗಿ ಸಮರ್ಪಕವಾಗಿ ಬಳಸಿದ್ರೆ ಇಪ್ಪತ್ತೊಂದು ದಿವಸದಲ್ಲಿ ನಿಮ್ಮ ಲಿಪಿಡ್ ಪ್ರೊಫೈಲು, ನಿಮ್ಮ ಲಿವರ್ ಪ್ರೊಫೈಲು ಭಾಳ ಅದ್ಭುತವಾಗಿ ಚೇಂಜ್ ಆಗ್ತದೆ. ಮಾಡಿ ನೋಡಿ. ನಾವು ಸುಮಾರು ಜನರ ಮೇಲೆ ಪ್ರಯೋಗ ಮಾಡಿ ಒಳ್ಳೆ ರಿಸಲ್ಟನ್ನು ಕಂಡು ಅನುಭವದ ಮೇಲೆ ಹೇಳ್ತಾ ಇದ್ದೇವೆ. ಮಾಡಿ ನೋಡಿ. ಯಾಕೆ ಸುಮ್ಮನೆ ರಾಸಾಯನಿಕ ಔಷಧಿಗಳನ್ನ ತೊಗೊಂಡು ಒದ್ದಾಡ್ತೀರಿ? ಆಮೇಲೆ ಇದಿಷ್ಟಾದಮೇಲೆ ಕೆಲವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದರೆ ಆಮೇಲೆ ಊಟದಲ್ಲಿ ಸೊಪ್ಪು ತರಕಾರಿನ ಜಾಸ್ತಿ ತಿಂತ ನೀವು ಮೇಂಟೈನ್ ಮಾಡಬೇಕು. ಇಪ್ಪತ್ತೊಂದು ದಿವಸ ಆದಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗಿತ್ತು, ಇನ್ನೂ ತರ್ಟಿ ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗಬೇಕಂದ್ರೆ ಅಂಥವ್ರು ಏನು ಮಾಡಬೇಕು? ಬೆಳಗ್ಗೆ ಎದ್ದು ಅವ್ರ ದೇಹದ ತೂಕ ಎಷ್ಟಿರ್ತದೆ ಅಷ್ಟು ಗ್ರಾಮ್ ತರಕಾರಿ ತಿನ್ನಬೇಕು. ಬೆಳಗ್ಗೆ ಎದ್ದು ಎಷ್ಟು? ಎಂಬತ್ತು ಕೆ ಜಿ ಎಂಬತ್ತು ಕೆ ಜಿ ಇತ್ತು, ತೊಂಬತ್ತು ಕೆ ಜಿ ಇತ್ತಂದರೆ ಎಂಬತ್ತು ಕೆ ಜಿ ಇದ್ದರೆ ಎಂಟುನೂರು ಗ್ರಾಮ್ ತರಕಾರಿ ತಿನ್ನಬೇಕು. ತೊಂಬತ್ತು ಕೆ ಜಿ ಇದ್ದರೆ ಒಂಬೈನೂರು ಗ್ರಾಮ್ ತರಕಾರಿ ತಿನ್ನಬೇಕು. ಕೆಲವೊಬ್ಬರು ಒಂದು ಕ್ವಿಂಟಲ್ ಬರೋಬ್ಬರಿ ಇರ್ತದೆ ತೂಕ, ಒಂದು ನೂರು ಕೆ ಜಿ ಇರ್ತಾರೆ, ನೂರ ಒಂದು ಕೆ ಜಿ ಇರ್ತಾರೆ. ಅಂಥವ್ರು ಒಂದು ನೂರು ಕೆ ಜಿ ಇದ್ರಂದರೆ ಒಂದು ಕೆ ಜಿ ತರಕಾರಿ ತಿನ್ನಬೇಕು ಬೆಳಗ್ಗೆ ಎದ್ದು.
ಅದನ್ನು ಸ್ಟೀಮ್ ಆದರೂ ಮಾಡಿ ತಿನ್ಬೋದು, ಹಸಿದಾದ್ರೂ ತಿನ್ಬೋದು, ಸೂಪ್ ರೂಪದಲ್ಲಿ ಆದರೂ ಕುಡಿಬೋದು. ಹ್ಞೂ ಈ ಇಪ್ಪತ್ತೊಂದು ದಿವಸ ಆದಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿ ರಿಸಲ್ಟ್ ಬರಬೇಕು, ಸ್ವಲ್ಪ ಇನ್ನೂ ಫ ತರ್ಟಿ ಫಾರ್ಟಿ ಪರ್ಸೆಂಟ್ ಬರಬೇಕು, ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಬಂದಿದೆ ಅಂತ ಹೇಳಿದ್ರೆ ಅಂಥವ್ರು ಹೀಗೆ ಬೆಳಗಿನ ಆಹಾರ ಹೀಗಿರಬೇಕು. ಅಂದರೆ ಸೊಪ್ಪು ತರಕಾರಿಗಳನ್ನು ಬೇಯಿಸಿ ತಿನ್ಬೋದು, ಹಣ್ಣುಗಳನ್ನು ತಿನ್ಬೋದು. ಅದೆಷ್ಟು ನಿಮ್ಮ ತೂಕ ಎಷ್ಟಿದೆ ಅಷ್ಟು. ಆಮೇಲೆ ಮಧ್ಯಾಹ್ನ ಊಟದಲ್ಲಿ ಎಪ್ಪತ್ತು ಭಾಗ ಪಲ್ಯ ಸಾಂಬಾರು ತಿನ್ನಬೇಕು, ಮೂವತ್ತು ಭಾಗ ರೊಟ್ಟಿ ಅನ್ನ ಮುದ್ದೆ ತಿನ್ನಬೇಕು. ಮತ್ತು ಸಾಯಂಕಾಲ ಸಿರಿಧಾನ್ಯಗಳಿಂದ ಗಂಜಿ ಮಾಡ್ಕೊಂಡು ಕುಡಿಬೋದು, ಅಥವಾ ಬೇಯಿಸಿರೋ ತರಕಾರಿ ತಿನ್ಬೋದು, ಅಥವಾ ಹಣ್ಣು ತಿನ್ಬೋದು. ಇಷ್ಟು ನೀವು ಮಾಡಿದ್ರೆ ಸಾಯಂಕಾಲದ ಆಹಾರ ಆರೂವರೆ ಒಳಗಡೆ, ಮ್ಯಾಕ್ಸಿಮಮ್ ಏಳು ಗಂಟೆ ಒಳಗಡೆ ಸೇವನೆ ಮಾಡಬೇಕು. ಇದನ್ನಿಷ್ಟು ಒಂದು ಮೂರ್ನಾಲ್ಕು ತಿಂಗಳು ಕಂಟಿನ್ಯೂ ಮಾಡಿ ನೋಡಿ, ವಂಡರ್ಫುಲ್ ರಿಸಲ್ಟ್. ಇದು ಚೆನ್ನಾಗೇ ಇದೆ. ಲೈಫ್ ಟೈಮ್ ಇದೇ ಡೈಟನ್ನು ಕಂಟಿನ್ಯೂ ಮಾಡಿದರೂ ಸಾಕು, ಅದ್ಭುತವಾಗಿ ಆರೋಗ್ಯಪೂರ್ಣವಾಗಿರ್ಬೋದು. ಬಿ ಪಿ ಬರೋದಿಲ್ಲ, ಶುಗರ್ ಬರೋದಿಲ್ಲ, ಯಾವ ರೋಗಗಳು ಬರೋದಿಲ್ಲ. ಹೀಗೆ ಇದರ ಪ್ರಯೋಗವನ್ನು ಮಾಡಿ ಆರೋಗ್ಯವಂತರಾಗಿ ಬದುಕಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಯಾಕೆ ಹೀಗಾಗುತ್ತೆ ಅಂದರೆ, ಸೊಪ್ಪು ತರಕಾರಿಗಳಲ್ಲಿ ಅದ್ಭುತವಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳಿರ್ತವೆ, ಮತ್ತು ಡಿಟಾಕ್ಸ್ ಮಾಡ್ತಕ್ಕಂಥ ಶಕ್ತಿ ಸೊಪ್ಪು ತರಕಾರಿಗಳಲ್ಲಿ ಇರ್ತದೆ. ಡಿಟಾಕ್ಸು ಮಾಡುತ್ತೆ, ಎನರ್ಜಿಯನ್ನು ಕೂಡ ಬೂಸ್ಟ್ ಮಾಡುತ್ತೆ. ಎನರ್ಜಿ ಬೂಸ್ಟರ್ ಆಗಿ ಡಿಟಾಕ್ಸ್ ಆಗಿ ಇದು ಕೆಲಸ ಮಾಡ್ತದೆ. ಅದಕ್ಕಾಗಿ ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಮಿನರಲ್ಸ್ಗಳಿರ್ತವೆ, ಮತ್ತು ಪ್ರೋಟೀನ್ ಅಂಶ ಇರ್ತದೆ, ವಿಟಮಿನ್ಸ್ ಅಂಶ ಇರ್ತದೆ, ಆಮೇಲೆ ಕಾರ್ಬೋಹೈಡ್ರೇಟು, ಫೈಬರು ಇವೆಲ್ಲ ಸಮತೋಲನವಾಗಿರ್ತವೆ. ನಾವು ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂದು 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 ಲಿಪಿಡ್ ಪ್ರೊಫೈಲು, ಲಿವರ್ ಪ್ರೊಫೈಲು ಹಾಳಾಗಿರುತ್ತೆ. ಅದಕ್ಕೆ ಕಾರ್ಬೋಹೈಡ್ರೇಟನ್ನು ಸಮತೋಲನವಾಗಿ ತೆಗೆದುಕೊಂಡಾಗ, ಎಲ್ಲವನ್ನೂ ಸಮತೋಲನವಾಗಿ ತೆಗೆದುಕೊಂಡಾಗ ಸಮಸ್ಯೆ ತಾನೇ ಹೋಗ್ತದೆ. ಅದಕ್ಕೆ ಆಹಾರವೇ ಪರಮೌಷಧಿ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆಯುರ್ವೇದ ಅಂತ ಹೇಳಿದರೆ ಆಯಸ್ಸನ್ನು ವೃದ್ಧಿಸುವ ಜ್ಞಾನ. ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಇದನ್ನು ಪರಿವರ್ತನೆ ಮಾಡಬಹುದು ಅಂತಲೂ ಕೂಡ ಆಯುರ್ವೇದ ಶಾಸ್ತ್ರದ ಒಂದು ನಮ್ಮ ಋಷಿ ಮುನಿಗಳು ತಮ್ಮ ಅಭಿಪ್ರಾಯಗಳನ್ನ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಅವರ ಮಾರ್ಗದಲ್ಲೇ ಕೆಲವೊಂದಿಷ್ಟು ಅಪ್ಡೇಟನ್ನು ಮಾಡಿ ಈ ಒಂದು ಮೆಥಡನ್ನು ನಾವು ಹಲವಾರು ಜನರಿಗೆ ಪ್ರಯೋಗ ಮಾಡಿ ಕಂಡುಹಿಡಿದು ತಮಗೆ ಹೇಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೆ ರಿಸಲ್ಟ್ ಬಂದಿರುವ ಅನುಭವದ ಮೂಲಕ ಹೇಳ್ತದೆ. ತಾವು ಕೂಡ ಮಾಡಿದರ ಪ್ರಯೋಜನ ಪಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯದ ಶಿಬಿರ ಇದೆ ಪ್ರತಿ ತಿಂಗಳು. ಅಲ್ಲಿ ಆಹಾರದ ಬಗ್ಗೆ, ಯೋಗದ ಬಗ್ಗೆ, ಧ್ಯಾನ ಇವೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತೇವೆ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಗುರಿ. ಆರೋಗ್ಯವಂತ ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಆ ಮೂಲಕ ಭಾರತದಲ್ಲಿ ಈ ಕರ್ನಾಟಕ ಒಂದು ಐಡಿಯಲ್ ಸ್ಟೇಟಾಗಿ ಬೆಳಿಬೇಕು. ಆ ಮೂಲಕ ಆ ಕರ್ನಾಟಕವನ್ನು ನೋಡಿ ಭಾರತದ ಎಲ್ಲ ರಾಜ್ಯಗಳು ಕೂಡ ಪರಿವರ್ತನೆ ಆಗಬೇಕು, ಭಾರತವನ್ನು ನೋಡಿ ವಿಶ್ವವೇ ಪರಿವರ್ತನೆ ಆಗಬೇಕು ಅನ್ನೋದು ನಮ್ಮ ಆಸೆ. ತಮ್ಮ ಸಹಾಯ ಸಹಕಾರ ಇರಲಿ. ಸಹಾಯ ಸಹಾಯ ಸಹಕಾರ ಅಂದರೆ ತಮ್ಮಿಂದ ಧನ ಸಹಾಯ ಬೇಡಲಿಕ್ಕೆ ಬಂದಿಲ್ಲ ನಾನು. ಈ ವಿಚಾರಗಳನ್ನೆಲ್ಲರಿಗೂ ಶೇರ್ ಮಾಡೋದು, ತಮ್ಮ ಅಮೂಲ್ಯವಾದ ಪ್ರೀತಿಯಿಂದ ಈ ಒಂದು ವಿಡಿಯೋಗಳಿಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮಾಡಿದ್ರೆ ಅದೇ ನಮಗೆ ಶಕ್ತಿ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.